ಹಾಯ್ ಎಲ್ರಿಗೂ, ನಮ್ಮ ಕೊಡಚಾದ್ರಿ ಮತ್ತು ಸಿಗಂದೂರು ಪ್ರವಾಸದ ಸಂಕ್ಷಿಪ್ತ ಅನುಭವ ಮತ್ತು ವಿವರಣೆ ಈಗ ತಮ್ಮ ಜೊತೆ. ಅಂತೂ ಇಂತೂ ಪುರ್ಸೊತ್ ಮಾಡ್ಕೊಂಡು ಪ್ರವಾಸಕ್ಕೆ ಅಂತ ಬೆಳಗಾಗ್ ಮುಂಚೆ ಆರು ಗಂಟೆಗೆ ಹೊಂಟೆ ಬಿಟ್ವಿ. ಸಾಗರದಲ್ಲಿ ಬೆಳಗ್ಗೆ ಏಳು ಮೂವತ್ತಕ್ಕೆ ತಿಂಡಿ ಮುಗಿಸಿ ಹಸಿರುಮುಕ್ಕಿ ಲಾಂಚ್ ಹತ್ರ ಹೋಗುವಷ್ಟರಲ್ಲಿ ಬೆಳಗ್ಗೆ ಎಂಟು ಇಪ್ಪತ್ತಾಗಿತ್ತು. ಹಾಗೆ ಇಲ್ಲಿ ನೋಡಿ, ಸ್ವಲ್ಪ ಸಮಯದಲ್ಲೇ ಬಂದ ಲಾಂಚ್ ನಮ್ಮನ್ನು ಹಾಗೂ ನಮ್ಮ ಕಾರನ್ನು ಮತ್ತೊಂದು ದಡಕ್ಕೆ ದಾಟಿಸಿತು. ಈ ಪ್ರವಾಸದಲ್ಲಿ ಇದೂ ಸಹ ಒಂದು ವಿಶಿಷ್ಟ ಅನುಭವ. ಅಲ್ಲಿಂದ ಕೊಡಚಾದ್ರಿ ಬೆಟ್ಟದ ಬುಡದ ಭಾಗವಾದ ಸಂಪೆಕಟ್ಟೆಗೆ ಹೋಗುವಷ್ಟರಲ್ಲಿ ಬೆಳಗ್ಗೆ ಹತ್ತು ಗಂಟೆಯ ಸಮಯ ಅಷ್ಟೇ. ಅಲ್ಲಿ ಸಾಕಷ್ಟು ಜೀಪ್ಗಳು ನಮ್ಮನ್ನು ಬೆಟ್ಟದ ತುದಿಗೆ ಕೊಂಡೊಯ್ಯಲು ತಯಾರಾಗಿರುತ್ತವೆ. ಇಲ್ಲಿಂದ ಜೀಪ್ ಮೂಲಕ ಭಯಾನಕ ರಸ್ತೆಯಲ್ಲಿ ಹಾರಿಬಲ್ ಎಕ್ಸ್ಪೀರಿಯನ್ಸ್ ಅಲ್ಲಿ ಬೆಟ್ಟದ ತಲೆಗೆ ಹೋಗೋ ತನಕ ಸಾಕಬೇಕಾಗಿರುತ್ತೆ. ಸಖತ್ ಅನುಭವನೂ ಹೌದು. ಅತ್ಯಂತ ಬ್ಯೂಟಿಫುಲ್ ಪ್ಲೇಸ್ ಬಂದಿದ್ದೀವಿ ನೋಡಿ. ಇದು ಗಾಳಿಪಟ ಸಿನರಿ ಜಾಗ ಅಂತ ಹೇಳ್ತಾರೆ. ಗಾಳಿಪಟ ಸಿನಿಮಾವನ್ನು ಶೂಟಿಂಗ್ ಮಾಡಿದಂತ ಜಾಗ. ಮಳೆಗಾಲ ಮುಗಿತಾ ಬಂದಂತೆ ಅಕ್ಟೋಬರ್ ನವೆಂಬರ್ ಅಂದ್ರೆ ಈ ಸಮಯ ಅತ್ಯಂತ ಸೂಕ್ತ ಸಮಯದಲ್ಲಿ ಭೇಟಿ ನೀಡಲಿಕ್ಕೆ ಸುಸ್ಪಷ್ಟವಾದ ದೃಶ್ಯಗಳು ಕಾಣುತ್ತೆ. ಮಳೆಯ ಒಂದು ಕಡಿಮೆ ಇದ್ರೆ ಸಾಕು, ಅತ್ಯಂತ ಕ್ಲಿಯರ್ ಆದ ಎಲ್ಲಾ ದೃಶ್ಯಗಳನ್ನು ನಾವು ನೋಡಬಹುದು. ಹಚ್ಚ ಹಸಿರು ನೋಡಿ, ಇಲ್ಲಿ ಕಾಣ್ತಾ ಇರೋದು ಶರಾವತಿಯ ಹಿನ್ನೀರಿನ ಪ್ರದೇಶ, ಅದು ಕೂಡ ಸ್ಪಷ್ಟವಾಗಿ ಕಾಣ್ತಾ ಇದೆ. ಅತ್ಯಂತ ಬ್ಯೂಟಿಫುಲ್ ಸೀನರಿಗಳು ನಮಗೆ ನೋಡ್ಲಿಕ್ಕೆ ಇಲ್ಲಿ ಸಿಗ್ತದೆ. ಹಾಗೆ ಸುಂದರವಾದ ಸ್ಥಳ, ಫೋಟೋ ಶೂಟಿಂಗ್ಗೆ ಫೋಟೋ ತೆಕ್ಕೊಳ್ಳಿಕ್ಕೆ ಹೇಳು ಮಾಡಿಸಿದ ಹಾಗಿದೆ. ಇಲ್ಲಿಂದ ಮತ್ತೆ ಒಂದು ಎರಡು ಕಿಲೋಮೀಟರ್ನಷ್ಟು ದೂರವನ್ನು ನಾವು ಜೀಪಿನಲ್ಲಿಯೇ ಕ್ರಮಿಸಬೇಕು. ನಮ್ಮ ಜೀಪ್ ಪ್ರಯಾಣದ ಮಧ್ಯಂತರದಲ್ಲಿ ಈ ಬ್ಯೂಟಿಫುಲ್ ಪ್ಲೇಸ್ಗಳನ್ನು ನೋಡಿ ಮತ್ತೆ ಮುಂದೆ ಸಾಗಾಯಿತು. ಈ ಗುಡ್ಡದ ತಲೆಯಲ್ಲಿರುವ ದೇವಸ್ಥಾನದ ಭಾಗದವರೆಗೆ ಈ ಜೀಪ್ಗಳು ಬಂದು ನಿಲ್ಲತ್ತೆ. ಈ ಸ್ಥಳವು ಕೊಲ್ಲೂರು ಮೂಕಾಂಬಿಕೆಯ ಮೂಲ ಸ್ಥಾನ ಎಂದು ಹೇಳಲಾಗಿದೆ. ನೋಡಿ, ಇಲ್ಲಿಂದ ಸಹ ಅತ್ಯದ್ಭುತ ದೃಶ್ಯಗಳು ನಮಗೆ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇಲ್ಲಿಂದ ಮುಂದಿನ ಭಾಗವನ್ನು ನಾವು ಕಾಲ್ನಡಿಗೆ ಮೂಲಕವೇ ಹತ್ತಬೇಕಾಗತ್ತೆ. ಕಡಿದಾದ ದಾರಿಯಲ್ಲಿ ಮೇಲೆ ಹತ್ತುತ್ತಾ ಹೋದಂಗೆ ಒಂದು ಸುಂದರವಾದ ಜಾಗ ಓಪನ್ ಆಗತ್ತೆ. ಸ್ವರ್ಗದಂತೆ ಭಾಸವಾಗುವ ಈ ಸ್ಥಳದಲ್ಲಿ ಮೋಡಗಳನ್ನು ಸಹ ನಾವು ಸುಲಭವಾಗಿ ಕೈಯಲ್ಲಿ ಹಿಡಿಬಹುದು ನೋಡಿ. ಹೀಗೆ ಇಂತಹ ಸುಂದರ ದೃಶ್ಯಗಳನ್ನು ನೋಡ್ತಾ ಗುಡ್ಡದ ತಲೆಯಲ್ಲಿರುವ ಸರ್ವಜ್ಞ ಮಂಟಪಕ್ಕೆ ಹೋಗಲು ಎರಡರಿಂದ ಮೂರು ಕಿಲೋಮೀಟರ್ ಕಾಲುನಡಿಗೆಯಲ್ಲೇ ಹೋಗಬೇಕಾಗತ್ತೆ. ಈ ಸಮಯದಲ್ಲಿ ಲಘುವಾಗಿ ತಿನ್ನಲು ಏನಾದರೂ ಇಟ್ಕೊಂಡ್ರೆ ತುಂಬಾ ಒಳ್ಳೇದಾದ್ರೂ ಯಾವುದೇ ರೀತಿಯಲ್ಲಿ ಮಾಲಿನ್ಯವಾಗದಂತೆ ನೋಡ್ಕೊಳ್ಳೋದು ಸಹ ನಮ್ಮ ಜವಾಬ್ದಾರಿಯಾಗಿದೆ.
ಸ್ವಲ್ಪ ಎನರ್ಜಿ ಒಂದಿದ್ರೆ ಸಾಕು, ಇಂತಹ ಸಾಕಷ್ಟು ಸುಂದರ ದೃಶ್ಯಗಳನ್ನು ನೋಡ್ತಾ ನೋಡ್ತಾ ಗುಡ್ಡದ ತಲೆಗೆ ಆರಾಮವಾಗಿ ಸಾಗ್ಬಿಡ್ಬೋದು. ಇದೇ ನೋಡಿ ಸರ್ವಜ್ಞ ಪೀಠ ಗುಡ್ಡದ ತುತ್ತ ತುದಿಯಲ್ಲಿದೆ. ಇದನ್ನು ನೋಡಿ ಮತ್ತೆ ಜೀಪಿನಲ್ಲಿ ಬರಲಿಕ್ಕೆ ಒಂದು ಅರ್ಧ ಗಂಟೆ ಸಾಕು. ಟೋಟಲ್ ಈ ಕೊಡಚಾದ್ರಿ ಪ್ರವಾಸವನ್ನು ಮೂರರಿಂದ ನಾಲ್ಕು ತಾಸಿನೊಳಗೆ ಆರಾಮಾಗಿ ಪೂರೈಸಬಹುದು.
ಮಕ್ಕಳನ್ನು ಸೇರಿ ಒಟ್ಟು ಏಳು ಜನ ಇದ್ದ ಕಾರಣ ವ್ಯಾಗನಾರ್ ಕಾರನ್ನೇ ಸೆವೆನ್ ಸೀಟರ್ ಕಾರ್ ಆಗಿ ಕನ್ವರ್ಟ್ ಮಾಡಾಗಿತ್ತು. ಎರಡೂವರೆ ಸುಮಾರಿಗೆ ನಿಟ್ಟೂರಿನಲ್ಲಿ ಊಟ ಮುಗಿಸಿ ಸಿಗಂದೂರಿಗೆ ಹೋಗುವಷ್ಟರಲ್ಲಿ ಮೂರು ಮುಕ್ಕಾಲಾಗಿತ್ತು. ಹೊಸದಾಗಿ ಅದ್ಭುತ ಸೇತುವೆಯನ್ನು ನಿರ್ಮಾಣ ಮಾಡಿರುವ ಕಾರಣ ಸಾಕಷ್ಟು ಸಂಖ್ಯೆಯ ಪ್ರವಾಸಿಗರು ಅಲ್ಲಿ ಬರ್ತಾ ಇದ್ದಾರೆ. ಈ ಕಾರಣ ದೇವಸ್ಥಾನದ ಎದುರು ಕೂಡ ಸಾಕಷ್ಟು ಜನರಿದ್ದರು, ಸಾಕಷ್ಟು ರಶ್ ಕೂಡ ಇತ್ತು. ದೇಶದ ಎರಡನೇ ಅತಿದೊಡ್ಡ ಕೇಬಲ್ ಬ್ರಿಡ್ಜ್ ಆದ ಈ ಸಿಗಂದೂರು ಸೇತುವೆಯನ್ನು ಕಣ್ತುಂಬ ನೋಡ್ಕೊಳ್ಳಿಕ್ಕೆ ಒಂದು ಅರ್ಧ ಮುಕ್ಕಾಲು ಗಂಟೆ ಬೇಕೇ ಬೇಕು. ಇವನ್ನೆಲ್ಲ ಸುಸ್ಪಷ್ಟವಾಗಿ ಇಷ್ಟು ಚಂದ ವಾತಾವರಣದಲ್ಲಿ ನೋಡಿ ವಾಪಸ್ಸು ಸಾಗರ ಹೋಗುವಷ್ಟರಲ್ಲಿ ಸಂಜೆ ಐದೂವರೆ ಆಗಿತ್ತು. ಕೊನೆಯ ಭಾಗವಾಗಿ ಸಾಗರದಲ್ಲಿ ತಿಂಡಿ ತಿಂದು ಇಂದಿನ ಪ್ರಯಾಸರಹಿತ ಪ್ರವಾಸವನ್ನು ಅತ್ಯಂತ ಸುಂದರವಾಗಿ ಮುಗಿಸೋಲವರಿಗೆ ಸಂಜೆ ಇನ್ನು ಏಳು ಕಾಲಾಗ್ತಾ ಇತ್ತು.